ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿಯರಿಗೆ ಬೆಳ್ಳಂಬೆಳಗ್ಗೆ ಭರ್ಜರಿ ಗುಡ್ ನ್ಯೂಸ್. ಇವತ್ತು ನಿಮ್ಮ ಖಾತೆಗಳಿಗೆ ಬರಲಿದೆ ₹4000 ಹಣ. ಹೌದು, ಈ 17 ಜಿಲ್ಲೆಯ ಫಲಾನುಭವಿಗಳ ಖಾತೆಗಳಿಗೆ ₹4000 ಹಣ ಬರುತ್ತೆ. ಬೆಳಗ್ಗೆ 11:30ರ ಮೇಲ್ಪಟ್ಟು ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಜಿಲ್ಲೆಗಳ ಲಿಸ್ಟ್ ಇಲ್ಲಿದ್ದಾವೆ, ಜಿಲ್ಲೆಗಳ ಲಿಸ್ಟ್ ಅನ್ನು ಕೂಡ ಅಪ್ಡೇಟ್ ಮಾಡ್ತಾನೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ದಯವಿಟ್ಟು ವೀಕ್ಷಕರೇ, ನೀವೇನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ವಿಡಿಯೋನ ತಾಳ್ಮೆಯಿಂದ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ಇದು ನಾಲ್ಕೇ ನಾಲ್ಕು ನಿಮಿಷ ಇರುವಂತಹ ವಿಡಿಯೋ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಓಕೆ, ಇವಾಗ ಬನ್ನಿ ಕಂಪ್ಲೀಟ್ ಮಾಹಿತಿನ ತಿಳಿಸಿಕೊಡ್ತೇನೆ. ನೋಡಿ, ಇವತ್ತು ತಾರೀಕು ಬಂದ್ಬಿಟ್ಟು 10/9/2025. ಇವತ್ತು ಗೃಹಲಕ್ಷ್ಮಿಯರ ಖಾತೆಗಳಿಗೆ ಬರೋಬ್ಬರಿ ₹4000 ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುವಂತದ್ದು. ಹೌದು ವೀಕ್ಷಕರೇ, ₹4000 ಹಣ ಬರ್ತಾ ಇರುವಂತದ್ದು. ನೋಡಿ, ಯಾವ ಯಾವ ಮಹಿಳೆಯರಿಗೆ, ಯಾವ ಜಿಲ್ಲೆಯ ಫಲಾನುಭವಿಗಳಿಗೆ ಇದು ಜಮೆ ಆಗ್ತಾ ಇದೆ ಅಂತ ತಿಳಿಸಿಕೊಟ್ಬಿಡ್ತಾನೆ. ಹಾಗೂ ₹2000 ಹಣ ನಿಮಗೆ ಬರಬೇಕಾಗಿತ್ತಲ್ವಾ, ಅದು ಈ ಬಾರಿ ₹4000 ಹಣ ಬರ್ತಾ ಇದೆ. ಇದ್ರ ಜೊತೆಗೆ ಒಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ ಎಲ್ಲಾ ರೇಷನ್ ಕಾರ್ಡ್ ದಾರರಿಗೆ, ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ. ಹಾಗಾದ್ರೆ ಬನ್ನಿ, ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಟ್ಬಿಡ್ತಾನೆ. ವೀಕ್ಷಕರೇ ನೋಡಿ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಯಾರು ಮಹಿಳೆಯರು ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ದೀರೋ, ನಿಮಗೆ ಖುದ್ದಾಗಿ ಮಾಡಿರುವಂತಹ ಚಾನಲ್ ಇದಾಗಿರುತ್ತೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದರ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂತಂದ್ರೆ ತಪ್ಪದೇ ಒಂದು ಲೈಕ್ ಅನ್ನ ಮಾಡಿ ಮತ್ತು ಸಂಪೂರ್ಣವಾಗಿ ನೋಡಿ. ನೋಡಿ, ನಾನು ಹೇಳುವಂತಹ ಇವಿಷ್ಟು ಜಿಲ್ಲೆಗಳ ಒಂದು ಫಲಾನುಭವಿಗಳಿಗೆ ಇವತ್ತು ₹4000 ಹಣ ಜಮೆ ಆಗುತ್ತೆ. ಅದು ಕೂಡ ಸರಿಸುಮಾರು ಬೆಳಗ್ಗೆ 11 ಗಂಟೆಯ 30 ನಿಮಿಷದ ಮೇಲ್ಪಟ್ಟು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಯಾವುದೇ ರೀತಿ ಅಡೆತಡೆ ಇಲ್ಲದೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗುತ್ತೆ. ಬನ್ನಿ ವೀಕ್ಷಕರೇ, ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ನೋಡಿ, ನೀವು ಏನ್ ಮಾಡಬೇಕು ಅಂತಂದ್ರೆ ವಿಡಿಯೋನ ತಾಳ್ಮೆಯಿಂದ ಕೊನೆವರೆಗೂ ಕೂಡ ನೋಡಬೇಕು. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹೇಳ್ತಾ ಇದ್ರು, ಹಣ ಯಾವಾಗ ಬರುತ್ತೆ ಅಂತ ಕೇಳಿದಾಗ ಅವರು ಹೋದ ವಾರ ಹೇಳಿದ್ರು, ಈ ವಾರ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ₹2000 ಹಣ ಹಾಕ್ತವೆ ಅಂತ. ಬಟ್ ನೋಡಿ, ಈ ಹೋದ ವಾರ ಮುಗಿದು ಮತ್ತೆ ಇಲ್ಲಿ ಈ ವಾರ ಮುಗಿತನು ಬಂತು, ಆದ್ರೂ ಕೂಡ ಹಣ ಇಲ್ಲ. ಹಾಗಾಗಿ ಅವರು ಮತ್ತೊಂದು ಮಾತನ್ನ ಹೇಳಿದ್ರು, ಈ ವಾರ ನಿಮಗೆ ಹಣ ಬರದೇ ಇದ್ರೆ ₹4000 ಹಣ ಹಾಕ್ತವೆ ಅಂತ. ಆ ಒಂದು ಕಾರಣದಿಂದ ನಿನ್ನೆಯಿಂದನೂ ಕೂಡ ಹಣ ಜಮೆ ಆಗ್ತಾ ಇರುವಂತದ್ದು. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ಜಿಲ್ಲೆಗಳಿಗೆ ಇವತ್ತು ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಜಿಲ್ಲೆಗಳ ಲಿಸ್ಟ್ ಇದೆ, ಅದು ಯಾವ್ಯಾವ ಜಿಲ್ಲೆಗಳಂತ ಹೇಳ್ತಾನೆ ಬನ್ನಿ. ನೋಡಿ ವೀಕ್ಷಕರೇ, ಮೊದಲನೆಯದಾಗಿ ಯಾದಗಿರಿ ಜಿಲ್ಲೆಯ ಎಲ್ಲಾ ಫಲಾನುಭವಿಗಳಿಗೆ ಇವತ್ತು ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಹಾಗೂ ಇಲ್ಲಿ ಫ್ರೆಂಡ್ಸ್, ಬಿಗ್ ರಿಲೀಫ್ ಸಿಕ್ಕಿದೆ ನಿಮಗೆಲ್ಲರಿಗೂ ಕೂಡ. ಹೌದು, ನೀವೇನಾದ್ರೂ ಮಿಡಲ್ ಕ್ಲಾಸ್ ವರ್ಗದ ಜನರಾಗಿದ್ರೆ GST ಈಗ ಟರ್ಮ್ ಇನ್ಸೂರೆನ್ಸ್ ಮೇಲೆ 0% ಆಗಿದೆ. ಹಿಂದೆ ಟರ್ಮ್ ಪ್ಲಾನ್ ತೆಗೆದುಕೊಂಡಾಗ 18% GST extra ಕೊಡಬೇಕಾಗಿತ್ತು. ಅದು ಮಿಡಲ್ ಕ್ಲಾಸ್ ಜನರಿಗೆ ತುಂಬಾ ಬರ್ಡನ್ ಆಗುತ್ತಿತ್ತು. ಆದ್ರೆ ಈಗಿನಿಂದ ಆ ಎಕ್ಸ್ಟ್ರಾ GST ಇಲ್ಲ. ಇಮ್ಯಾಜಿನ್ ಮಾಡಿ, ಒಂದು ಸ್ಟ್ರಾಟಜಿ ಸ್ಟ್ರೈಕ್ ಆಯ್ತು ಅನ್ಕೊಳ್ಳಿ, ನೀವು ಒಬ್ಬರೇ ದುಡಿತಾ ಇರ್ತೀರಾ ಅಂತ ಅನ್ಕೊಳ್ಳಿ, ಅಷ್ಟರಲ್ಲಿ ಫ್ಯಾಮಿಲಿ ಕಂಪ್ಲೀಟೆಡ್ ಪ್ರೊಟೆಕ್ಷನ್ ಇಲ್ಲ ಅಂತಂದ್ರೆ ಮಕ್ಕಳ ಫ್ಯೂಚರ್ ಮತ್ತು education, daily expenses all stuck ಆಗಿಬಿಡುತ್ತೆ. ಅಲ್ಲಿ ಟರ್ಮ್ ಇನ್ಸೂರೆನ್ಸ್ ಮಾತ್ರ ಫೈನಾನ್ಷಿಯಲಿ ಶೇಡ್ ಆಗಿ ನಿಂತುಕೊಳ್ಳುತ್ತೆ. Axis Max Life term insurance ಈಗ ನಿಮ್ಮ ಮೊಬೈಲ್ ರೀಚಾರ್ಜ್ ಇಂದಲೇ ಶುರುವಾಗುತ್ತೆ. ಇದರಲ್ಲಿ ಸಿಗೋದು 100% claim settlement ratio, 100% ನಿಮಗೆ ಎಲ್ಲೂ ಕೂಡ ಕೊಡೋದಿಲ್ಲ. ಮತ್ತು 15% discount on first year premium. ನಮ್ಮ ಲಿಂಕ್ ಇಂದ ನೀವು ತಗೊಂಡ್ರೆ ನಿಮಗೆ 50% ಡಿಸ್ಕೌಂಟ್ ಕೂಡ ಆಗುತ್ತೆ ಇದರಲ್ಲಿ. ಮತ್ತು ಕ್ಲೈಮ್ ಸೆಟಲ್ಮೆಂಟ್ ಜಸ್ಟ್ 3 ಅವರ್, ಕೇವಲ ಮೂರೇ ಮೂರು ಗಂಟೆಯಲ್ಲಿ ನಿಮಗೆ ಇದು ಸೆಟಲ್ಮೆಂಟ್ ಆಗುತ್ತೆ. ಕವರೇಜ್ ಅಪ್ ಟು ಕ್ರೋರ್, ಕೋಟಿಯಲ್ಲಿ ನಿಮಗೆ ಹಣ ಸಿಗುತ್ತೆ. ಮತ್ತು ಇಲ್ಲಿ 64 ಕ್ರಿಟಿಕಲ್ ಇಲ್ನೆಸಸ್ ಕವರ್ ಕೂಡ ಆಗುತ್ತೆ ಮತ್ತು ಇಲ್ಲಿ ₹54,600 ವರ್ತ್ ಟ್ಯಾಕ್ಸ್ ಬೆನಿಫಿಟ್ ಕೂಡ ನಿಮಗೆ ಸಿಗುತ್ತೆ. ಅದು ಮಾತ್ರವಲ್ಲ, ಈಗ GST 0 ಆಗಿರುವುದರಿಂದ ಇದು ಸಖತ್ ಅಫೋರ್ಡೇಬಲ್ ಪ್ರೈಸ್ ಆಗಿದೆ. ಇದನ್ನು ನೀವು ಈಗಲೇ ಆಫರ್ ಇದೆ, ಇವಾಗಲೇ ಈ ಒಂದು ಆಫರ್ ನಡೀತಾ ಇದೆ. ನಿಮ್ಮ ಒಂದು ಕ್ಲಿಕ್ ಇಂದ ನಿಮ್ಮ ಜೀವನವನ್ನ ಚೇಂಜ್ ಮಾಡ್ಕೋಬಹುದು, ನಿಮ್ಮ ಕುಟುಂಬದ ಜೀವನವನ್ನೇ ನೀವು ಬದಲಾಯಿಸಬಹುದು. ನಿಮ್ಮ ಒಂದು ಸಣ್ಣ ಕ್ಲಿಕ್ ಇಂದ. ಕೆಳಗಡೆ ಲಿಂಕ್ ಇರುತ್ತೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಮತ್ತು ಕಾಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಕೊಟ್ಟಿರ್ತವೆ, ಒಂದ್ಸರಿ ಚೆಕ್ ಮಾಡಿ ನೋಡಿ. ಹಾಗೂ ಇಲ್ಲಿ ವಿಜಯನಗರ ಜಿಲ್ಲೆಗೂ ಕೂಡ ಇಲ್ಲಿ ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಹಾಗೂ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಫಲಾನುಭವಿಗಳಿಗೆ ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಹಾಗೂ ಉಡುಪಿ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ಇಲ್ಲಿ ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಹಾಗೂ ತುಮಕೂರು ಜಿಲ್ಲೆಯ ಫಲಾನುಭವಿಗಳಿಗೆ ₹4000 ಹಣ ಜಮೆ ಆಗ್ತಾ ಇದೆ. ಹಾಗೂ ಬಾಗಲಕೋಟೆ ಜಿಲ್ಲೆಯ ಫಲಾನುಭವಿಗಳಿಗೆ ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಮತ್ತು ಬೆಂಗಳೂರು ಅರ್ಬನ್, ಹೌದು, ಬೆಂಗಳೂರು ನಗರ ಜಿಲ್ಲೆಗೂ ಕೂಡ ಜಮೆ ಆಗ್ತಾ ಇದೆ. ಹಾಗೂ ಬೆಂಗಳೂರು ರೂರಲ್ ಜಿಲ್ಲೆಗೂ ಕೂಡ ಇಲ್ಲಿ ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಹಾಗೆ ಬೆಳಗಾವಿ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ₹4000 ಹಣ ಬರ್ತಾ ಇರುವಂತದ್ದು. ಮತ್ತು ಬಳ್ಳಾರಿ ಜಿಲ್ಲೆಯ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಇಂದು ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಯಾಕಂತಂದ್ರೆ ನಿನ್ನೆಯಿಂದನೂ ಕೂಡ ಜಮೆ ಆಗ್ತಾ ಇದೆ. ಹಾಗೂ ಬೀದರ್ ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ₹4000 ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇರುವಂತದ್ದು. ಹಾಗೂ ಇಲ್ಲಿ ವಿಜಯಪುರ ಜಿಲ್ಲೆಗೂ ಕೂಡ ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಮತ್ತು ವೀಕ್ಷಕರೇ, ಚಾಮರಾಜನಗರ ಜಿಲ್ಲೆಗೂ ಕೂಡ ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಹಾಗೂ ರಾಯಚೂರು ಜಿಲ್ಲೆಗೂ ಕೂಡ ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಮತ್ತು ದಾವಣಗೆರೆ ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ₹4000 ಹಣ ಜಮೆ ಆಗ್ತಾ ಇರುವಂತದ್ದು. ಮತ್ತು ಇಲ್ಲಿ ಗದಗ್ ಜಿಲ್ಲೆಯ ಫಲಾನುಭವಿಗಳಿಗೆ ₹4000 ಹಣ ಬರುತ್ತೆ. ಹಾಗೂ ಹಾವೇರಿ ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ₹4000 ಹಣ ಬರುತ್ತೆ. ಮತ್ತು ಕೊಪ್ಪಳ ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ₹4000 ಹಣ ಜಮೆ ಆಗುತ್ತೆ. ಹಾಗೂ ಇಲ್ಲಿ ಕಲಬುರಗಿ ಜಿಲ್ಲೆಯ ಎಲ್ಲ ಫಲಾನುಭವಿಗಳಿಗೂ ಕೂಡ ಇಲ್ಲಿ ₹4000 ಹಣ ಬರ್ತಾ ಇರುವಂತದ್ದು. ಹಾಗೂ ಇಲ್ಲಿ ಚಾಮರಾಜನಗರ ಜಿಲ್ಲೆಗೂ ಕೂಡ ₹4000 ಹಣ ಬರ್ತಾ ಇರುವಂತದ್ದು. ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ ಇಂದು ₹4000 ಹಣ ಜಮೆ ಆಗ್ತಾ ಇದೆ. ಮತ್ತು ಇಲ್ಲಿ ಚಿತ್ರದುರ್ಗ ಜಿಲ್ಲೆಗೂ ಕೂಡ ₹4000 ಹಣ ಜಮೆ ಆಗ್ತಾ ಇದೆ. ಹಾಗೂ ವೀಕ್ಷಕರೇ, ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಫಲಾನುಭವಿಗಳಿಗೂ ಕೂಡ ಇಂದು ₹4000 ಹಣ ಜಮೆ ಆಗಲಿದೆ. ನೋಡಿ ವೀಕ್ಷಕರೇ, ಈ ಇವಿಷ್ಟು ಜಿಲ್ಲೆಗಳಿಗೆ ಇಂದು ಹಣ ಜಮೆ ಆಗಲಿದೆ. ಅದು ಬಂದ್ಬಿಟ್ಟು ಬೆಳಗ್ಗೆಯಿಂದನೇ. ನೋಡಿ ವೀಕ್ಷಕರೇ, ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಎನಿ ಡೌಟ್ ಇದ್ರು ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ಕಾಮೆಂಟ್ ಮಾಡಿ. ವಿಡಿಯೋನ ಕೊನೆಯವರೆಗೂ ನೋಡಿದ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು.